ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. So welcome back to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಚಿಕನ್ ಫ್ರೈ ಅಥವಾ ಚಿಕನ್ ಸುಕ್ಕ, ಈ chicken gravy ಹೇಗಾದರೂ ಕರಿಬೋದು ನೀವು. ಇದಂತೂ ಚಿಕನ್ ಅಲ್ಟಿಮೇಟಾಗಿರತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ನೀವು ಏನಾದರೂ ಇದನ್ನು ಒಂದು ಸಲ ನಿಮ್ಮ ಮನೇಲಿ ಯಾರಿಗಾದ್ರೂ ಮಾಡಿಕೊಟ್ರಿ ಅಂತಂದರೆ ಅವ್ರು ಪ್ರತಿ ಸಲ ಇದನ್ನು ಕೇಳೋದಂತೂ ಗ್ಯಾರಂಟಿ. ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಚೆನ್ನಾಗಿತ್ತು ಅಂತ ನನಗೆ ಮಾಡಿ ನೋಡಿ ಕಮೆಂಟ್ ಮಾಡೋದು ಕೂಡ ಪಕ್ಕ, ಯಾಕಂತಂದರೆ ಅಷ್ಟು ತುಂಬಾ ಚೆನ್ನಾಗಿರತ್ತೆ ಇದು. ಬನ್ನಿ ಮಾಡೋದು ಹೇಗೆ ಅಂತ ಕ್ವಿಕ್ಕಾಗಿ ಇವತ್ತು ತೋರಿಸ್ಕೊಡ್ತೀನಿ. ಇದನ್ನು ಮಾಡೋದು ಕೂಡ ತುಂಬಾ ಈಸಿ, ಸಂಡೇ ಸ್ಪೆಷಲ್ ಡಿಶ್ ಇದು. ಸೊ ನಿಮ್ಮ ಮನೇಲಿ ಏನಾದರೂ ಸಂಡೇ ನಾನ್ ವೆಜ್ ತೊಗೊಂಬಂದರೆ ಈ ರೀತಿಯಾಗಿ ಮಾಡಿ ನೋಡಿ. ಇದು ಬಂದು ನಿಮಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಪಾತಿ, ಪೂರಿ, ರೊಟ್ಟಿ ಅಥವಾ ಬಿಸಿ ಅನ್ನ, ಇಲ್ಲ ಅಂತಂದರೆ ಬಿರಿಯಾನಿ ಜೊತೆಗೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರತ್ತೆ. ಇವತ್ತು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಆದಷ್ಟು ಮಣ್ಣಿನ ಪಾತ್ರೆಯಲ್ಲಿ ನಾನ್ ವೆಜ್ ರೆಸಿಪಿಗಳನ್ನ ಟ್ರೈ ಮಾಡಿ. ಯಾಕೆ ಅಂತಂದರೆ ಫಿಶ್ಶು, ಚಿಕನು ಇದೆಲ್ಲನೂ ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ಲು ಅದರಲ್ಲಿ ಉಳ್ಕೊಳ್ಳೋದಿಲ್ಲ. ನಾವು ವಾಶ್ ಮಾಡಿದ ತಕ್ಷಣವೇ ಅದು ಪಾತ್ರೆ ಕ್ಲೀನ್ ಆಗಿಬಿಡತ್ತೆ. ಬಟ್ ನಾವು ಸ್ಟೀಲ್ ಪಾತ್ರೆಯಲ್ಲೆಲ್ಲ ಮಾಡಿದವಾಗ ಸ್ಮೆಲ್ಲು ಸ್ವಲ್ಪ ಹಾಗೆ ಉಳ್ಕೊಂಡಂಗೆ ಅನಿಸುತ್ತೆ. ಸೊ ಹಾಗಾಗಿ ಆದಷ್ಟು ಮಣ್ಣಿನ ಪಾತ್ರೆಗಳನ್ನ ತಗೊಳ್ಳಿ, ಮಣ್ಣಿನ ಪಾತ್ರೆಯಲ್ಲೇ ಅಡುಗೆ ಮಾಡಿ, ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ಇವಾಗ ನಾನು ಈ ಪಾತ್ರೆಯಲ್ಲಿ ಒಂದು ಐದರಿಂದ ಆರು ಚಮಚ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ನೆನಪಿರಲಿ, ಎಣ್ಣೆ ಪ್ರಮಾಣ ಜಾಸ್ತಿ ಇರಬೇಕಾಗತ್ತೆ ಇದಕ್ಕೆ. ಸೊ ಇವಾಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿದ್ದೀನಿ. ಅದು ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಬಾಯಿಗೆ ಸಿಗ್ತಾ ಇದ್ದರೆ ಅದು ತಿನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ಇನ್ನೊಂದು ನೆನಪಿರಲಿ, ನಾನು ಮಾಡ್ತಾ ಇರೋದು ಮುಕ್ಕಾಲು ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ನೀವೇನಾದರೂ ಅಕಸ್ಮಾತ್ ಒಂದು ಕೆ ಜಿ ಇಲ್ಲ ಅಂತಂದರೆ ಎರಡು ಕೆ ಜಿ ಚಿಕನಲ್ಲಿ ಇದೇ ರೆಸಿಪಿ ಮಾಡ್ತೀರಾ ಅಂತ ಅಂದರೆ ಈರುಳ್ಳಿನ ಎರಡು ತೊಗೊಳ್ಳಿ, ಸಾಕಾಗತ್ತೆ. ಓಕೆನಾ? ಈರುಳ್ಳಿ ಪ್ರಮಾಣ ನಾನಿವಾಗ ಒಂದು ಕೆ ಜಿಗೆ ಮುಕ್ಕಾಲು ಕೆ ಜಿಗೆ ಇಷ್ಟು ಸಾಕಾಗತ್ತೆ. ಸೊ ನೀವೇನಾದರೂ ಎರಡು ಕೆ ಜಿ ಮಾಡ್ತಾಯಿದ್ದೀರಾ ಅಂತಂದರೆ ಎರಡು ಎರಡು ಈರುಳ್ಳಿನ ತೊಗೊಳ್ಳಿ. ಇವಾಗ ನೀಟಾಗಿ ವಾಶ್ ಮಾಡ್ಕೊಂಡಿರುವಂತಹ ಚಿಕನ್ನ ತೊಗೊಂಡಿದ್ದೀನಿ. ಪೀಸಸ್ ಕೂಡ ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರತ್ತೆ. ಇದಕ್ಕೆ ನಾನು ಯಾವುದೇ ರೀತಿ ಮೊದಲೇ ಮ್ಯಾರಿನೇಟ್ ಮಾಡಿ ಇಟ್ಟಿಲ್ಲ, ಡೈರೆಕ್ಟಾಗಿ ಚಿಕನ್ನ ವಾಶ್ ಮಾಡಿಬಿಟ್ಟು ಪಾತ್ರೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಂಡೇ ನೀವು ಈ ಡಿಶ್ನ ಮಾಡಿ ನೋಡಿ, ಯಾಕಂತಂದರೆ ಎಲ್ಲ ರೀತಿ ವೆರೈಟಿ ಆಫ್ ಡಿಶಸ್ನ ನೀವು ಮಾಡಿರ್ತೀರ. ಬಿರಿಯಾನಿ ಆಗಿರ್ಬೋದು, ಗ್ರೇವಿಗಳಾಗಿರ್ಬೋದು, ಸಾಂಬಾರಾಗಿರ್ಬೋದು. ಬಟ್ ಈ ಇದು ಏನಿದೆ ಅಲ್ಲ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಒಂದು ಸಲ ನೀವು ಮಾಡಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಉಪ್ಪು ಹಾಗೆ ಅರ್ಧ ಚಮಚ ಆಗೋಷ್ಟು ಅರಿಶಿಣನ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ನಾವು ಉಪ್ಪನ್ನ ಯಾಕೆ ಹಾಕ್ತೀವಿ ಅಂತಂದರೆ ಚಿಕನ್ ಬೇಗ ಸಾಫ್ಟ್ ಆಗಲಿ, ಚೆನ್ನಾಗಿ ಉಪ್ಪು ಎಲ್ಲ ಕಡೆ ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡೋದು. ಹಾಗೆ ಸ್ವಲ್ಪ ಇದಕ್ಕೆ ನೀವು ಪೇಷನ್ಸ್ ಬೇಕಾಗತ್ತೆ. ಆ್ಯಂಡ್ ಇದು ತುಂಬ ನೀಟಾಗಿ ಕುಕ್ ಆಗಬೇಕು, ಓಕೆನಾ? ನಾನು ರೆಸಿಪಿ ತೋರಿಸಿದ್ದೀನಿ ಅಂದ ತಕ್ಷಣ ನೀವು ಅದನ್ನು ಹಾಗೆ ಮಾಡಿಬಿಟ್ಟು ಕಮೆಂಟ್ ಹಾಕಬೇಡಿ. ದಯವಿಟ್ಟು ಏನೇನು ಹೇಳ್ತೀನಿ ಅದನ್ನು ಅಬ್ಸರ್ವ್ ಮಾಡಿ. ಇದು ಚೆನ್ನಾಗಿ ಕುಕ್ ಆಗಬೇಕು. ಯಾವ ಟೈಮಲ್ಲಿ ಅಂತ ನಾನು ಹೇಳ್ತೀನಿ, ಯಾವಾಗ ಕುಕ್ ಆಗಬೇಕು ನೀಟಾಗಿ ಅಂತ ಹೇಳ್ತೀನಿ. ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನಾನು ಬೇಯೋದಕ್ಕೆ ಬಿಟ್ಟಿದ್ದೆ. ನೋಡಿ, ಇವಾಗ ಇಷ್ಟು ಬೆಂದಿದೆ ಇದು, ಅಂದರೆ ಒಂದು ಟ್ವೆಂಟಿ ಪರ್ಸೆಂಟ್ ಬೆಂದಿದೆ ಅಷ್ಟೇ. ಈ ಟೈಮಲ್ಲಿ ಒಂದು ಟೊಮೆಟೊ, ಆ ಟೊಮೆಟೊ ಯಾವ ರೀತಿ ಇರಬೇಕು ಅಂತಂದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಟೊಮೆಟೊನ ತೊಗೊಳ್ಳಿ. ಇದು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ ನಾನು. ಇದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಟೈಮಲ್ಲೇ ಹಾಕಬೇಕಾಗತ್ತೆ, ಓಕೆನಾ? ಒಗ್ಗರಣೆ ಟೈಮಲ್ಲೆಲ್ಲ ಹಾಕಬೇಡಿ. ಚಿಕನ್ ಬೇಯೋದಕ್ಕೆ ಇಡ್ತೀರಲ್ಲ ಆಗ ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡೋಣ. ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕ್ಷಮಿಸಿ, ವಿಡಿಯೋ ಸ್ಕಿಪ್ ಆಗಿದೆ. ಸೊ ವಿಡಿಯೋ ಎಲ್ಲೋ ಮಿಸ್ ಆಗಿ ಹೋಗ್ಬಿಟ್ಟಿದೆ. ನಾನು ವಿಡಿಯೋ ಮಾಡಿದ್ದೆ, ಬಟ್ ಎಲ್ಲೋ ಮಿಸ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಇವಾಗ ಇದನ್ನೆಲ್ಲ ನೀವು ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಅದು ಏನೇನು ಅಂತಂದರೆ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ, ಹಾಗೆ ಒಂದು ಏಲಕ್ಕಿ, ಮತ್ತು ಧನಿಯಾ ಕಾಳು ಬಂದುಬಿಟ್ಟು ನಿಮಗೆ ಒಂದು ಎರಡು ಚಮಚ ತೊಗೊಳ್ಳಿ. ಹಾಗೆ ಒಂದು ಚಮಚ ಆಗೋಷ್ಟು, ಸಾರಿ ಮುಕ್ಕಾಲು ಚಮಚ ಆಗೋಷ್ಟು ಜೀರಿಗೆನ ತೊಗೊಳ್ಳಿ. ಇದಿಷ್ಟನ್ನು ತೊಗೊಂಡು ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ನೀವು ಡ್ರೈ ರೋಸ್ಟನ್ನು ಮಾಡ್ಕೋಬೇಕಾಗತ್ತೆ. ಈ chicken gravy ಸುಕ್ಕಾಗೆ ಇದೇ ಮೇಯ್ನು, ಇದೇ ನಿಮಗೆ ಒಳ್ಳೆ ಫ್ಲೇವರ್ ಕೊಡೋದು, ಒಳ್ಳೆ ಟೇಸ್ಟ್ ಕೊಡೋದು. ಸೊ ಇದನ್ನು ನೀವು ಮಿಸ್ ಮಾಡೋಕ್ಕೆ ಹೋಗಲೇಬೇಡಿ, ಓಕೆನಾ? ನಾನು ಏನೆಲ್ಲ ಹಾಕಿದ್ದೀನಿ ಅದನ್ನು ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಮೂರರಿಂದ ನಾಲ್ಕು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಎರಡು ಚಮಚ ಧನಿಯಾಕಾಳು, ಒಂದು ಏಲಕ್ಕಿ, ಹಾಗೆ ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಅರ್ಧ ಚಮಚ ಆಗುವಷ್ಟು ಜೀರಿಗೆ ಪೌಡರು, ಸಾರಿ ಜೀರಿಗೆ ಕಾಳು. ಸೊ ಇವಾಗ ಇದನ್ನು ಈ ರೀತಿಯಾಗಿ, ಅಂದರೆ ತುಂಬ ಫೈನಾಗಿ ಏನು ನೀವು ಪೌಡರ್ ಮಾಡ್ಕೊಳ್ಳೋದೇನು ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಪೌಡರ್ನ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ನೀವು ಎಷ್ಟು ತೊಗೊಂಡಿರ್ತೀರಲ್ಲ ಅದು ಅಷ್ಟನ್ನು ಹಾಕ್ಕೊಳ್ಳಿ ಪಾತ್ರೆಗೆ. ಹಾಕ್ಕೊಂಡು ನೀಟಾಗಿ ಎಲ್ಲದಕ್ಕೂ ಅದು ಹಿಡಿಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ತುಂಬ ಇಂಪಾರ್ಟೆಂಟು. ಇದನ್ನು ನೀವು ಮಿಸ್ ಮಾಡಿದ್ರಿ ಅಂತಂದರೆ, ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಅಲ್ಲ ಚಿಕನ್ನು, ಆ ರೀತಿಯಾಗಿ ನಿಮಗೆ ಬರಲ್ಲ. ಸೊ ಹಾಗಾಗಿ ನೀವು ಈ ಪೌಡರ್ನ ಏನು ಹಾಕ್ತೀರಲ್ಲ, ಈ ಪೌಡರ್ ಹಾಕಿದ್ಮೇಲೆ ನಿಮಗೆ ಚಿಕನ್ನು ತುಂಬ ನೀಟಾಗಿ ಬೇಯಬೇಕು, ಓಕೆನಾ? ತುಂಬ ನೀಟಾಗಿ ಅಂತ ಅಂದರೆ ಅದು ಎಣ್ಣೆ ಸಪ್ರೇಟ್ ಆಗಬೇಕು, ಚಿಕನ್ ಸಪ್ರೇಟ್ ಆಗಬೇಕು, ಆ ಥರ ಬೇಯಬೇಕಾಗತ್ತೆ. ಇವಾಗ ನಾನು ಸ್ವಲ್ಪ ಅರಿಶಿಣನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಚಮಚ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಯೋಕ್ಕೆ ಮೊದಲು ಹಾಕಿದ್ವಿ, ಸಾರಿ ಬೇಯಬೇಕಾದ್ರೂ ಹಾಕಿದ್ವಿ, ಆ್ಯಂಡ್ ಇವಾಗ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಹಾಕಿದ್ದಾದಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಐದರಿಂದ ಹತ್ತು ನಿಮಿಷ ಬಿಡಿ. ನಾನು ಮಣ್ಣಿನ ಪಾತ್ರೆ ಬಳಸಿ ಅಂದಿದ್ದು ಇದಕ್ಕೇ. ನೀವು ಮಣ್ಣಿನ ಪಾತ್ರೆಯಲ್ಲಿ ನಾನ್ ವೆಜ್ ಮಾಡಿದಾಗ ನೋಡಿ ಈ ರೀತಿಯಾಗಿ ನಿಮಗೆ ಆಯಿಲ್ ಸಪ್ರೇಟ್ ಆಗುತ್ತೆ, ಚಿಕನ್ ಸಪ್ರೇಟ್ ಆಗುತ್ತೆ. ಈ ರೀತಿ ಮಣ್ಣಿನ ಪಾತ್ರೆ ಇಲ್ಲ ಅಂತಂದರೆ ನಾನ್ ಸ್ಟಿಕ್ ಇದ್ದರೆ ಅದನ್ನಾದರೂ ಬಳಸಿ. ಮೇಲ್ಗಡೆ ಇದು ಐದು ನಿಮಿಷ ನಾವು ಬೇಯಕ್ಕೆ ಬಿಟ್ಟಿದ್ದಾದಮೇಲೆ ನೀವು ಕಾಯಿ ತುರಿನ ಹಾಕ್ಕೊಳ್ಬೇಕಾಗತ್ತೆ. ಕಾಯಿ ತುರಿ ಬಂದುಬಿಟ್ಟು ನೀವು ಎಷ್ಟು ಹಾಕ್ಕೋಬೇಕು ಅಂತ ಅಂದರೆ ಒಂದು ಮೂರರಿಂದ ನಾಲ್ಕು ಚಮಚ ಹಾಕ್ಕೊಳ್ಳಿ. ನಾನು ಮುಕ್ಕಾಲು ಕೆ ಜಿಗೆ ಒಂದು ಕಾಲು ಮುಷ್ಟಿ ಆಗುವಷ್ಟು ಹಾಕಿದ್ದೀನಿ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ, ಓಕೆನಾ? ನೀವು ಅಂದ್ಕೊಳ್ಬೋದು, ಓ ಕಾಯಿ ತುರಿ ಹಾಕಿದ್ರೆ ಏನಾಗುತ್ತೋ, ಹೆಂಗಾಗುತ್ತೋ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೇನೆ ರಿಸಲ್ಟ್ ಏನು ಅಂತ ಗೊತ್ತಾಗತ್ತೆ. ಅಷ್ಟು ಸಖತ್ತಾಗಿರತ್ತೆ ಇದು. ಈ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಆಯಿಲು ಚೆನ್ನಾಗಿ ಬಿಡುತ್ತೆ ಇದಕ್ಕೆ, ಓಕೆನಾ? ಆಯಿಲ್ ಯಾವಾಗ ಸಪ್ರೇಟ್ ಆಗುತ್ತಲ್ವ ಆವಾಗ ನಿಮಗೆ ರುಚಿ ಹೆಚ್ಚಾಗತ್ತೆ. ಸೊ ಹಾಗಾಗಿ ಪ್ಲೇಟ್ನ ಮುಚ್ಚಿ ಒಂದು ಎರಡೆರಡು ನಿಮಿಷಕ್ಕೂ ನೋಡ್ಕೊಳ್ತಾ ತಿರ್ಗಿಸ್ಕೊಳ್ತಾ ಇರಿ ಅದನ್ನು. ಅದು ಯಾವಾಗ ನೀಟಾಗಿ ಡ್ರೈ ಆಗುತ್ತೆ ಅಲ್ವಾ, ಚಿಕನ್ ಸುಕ್ಕ chicken gravy ಅಂದ ತಕ್ಷಣ ಓ ಏನು ಇಷ್ಟೇ ಮಾಡಿಬಿಟ್ಟು ಆಗೋಯ್ತು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ ನೀವು. ಅದು ನೀಟಾಗಿ ಕುಕ್ ಆಗಬೇಕು. ನೋಡಿ, ಈ ರೀತಿ ನೀಟಾಗಿ ಇವಾಗ ಚಿಕನ್ಗೆಲ್ಲ ಹಿಡ್ಕೊಂಡಿದೆ. ಇದು ಕಂಪ್ಲೀಟಾಗಿ ಇದು ರೆಡಿ ಆಗೋಗ್ಬಿಟ್ಟಿದೆ ಇವಾಗ. ಸೊ ಚಿಕನ್ನು ಸಪ್ರೇಟ್ ಆಗಿದೆ, ಆಯಿಲ್ ಕೂಡ ನೀವು ನೋಡ್ತಾ ಇರ್ಬೋದು ಸಪ್ರೇಟ್ ಆಗಿದೆ. ಇದು ಲಾಸ್ಟಲ್ಲಿ ಬೇಯ್ತಾ ಬೇಯ್ತಾ ಇದು ಯಾವ ಫ್ಲೇವರ್ ಬರುತ್ತೆ ಅಂದರೆ ಒಂಥರ ನಾವು ತುಪ್ಪ ಹಾಕಿ ಬೇಯಿಸಿದ್ದೀವೇನೋ ಅನ್ನೋಷ್ಟು ಫ್ಲೇವರ್ ಬರುತ್ತೆ. ಯಾಕೆ ಅಂತ ಅಂದರೆ ನಾವು ಧನಿಯಾ ಕಾಳನ್ನು ಡ್ರೈ ರೋಸ್ಟ್ ಮಾಡಿ ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಂಡಿರ್ತೀವಲ್ವ, ಸೊ ಆ ಫ್ಲೇವರು ನಿಮಗೆ ಬೇಯ್ತಾ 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 ಒಂದು ತುಪ್ಪದ ಫ್ಲೇವರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಕುಕ್ ಮಾಡಬೇಕಾಗತ್ತೆ ಇದನ್ನು. ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಇದನ್ನು ನೀವು ಬೇಯಿಸ್ಕೊಂಡ್ರೆ ನಿಮಗೆ ಈ chicken gravy ಅನ್ನೋದು, ಚಿಕನ್ ಸುಕ್ಕ ಅನ್ನೋದು ರೆಡಿ ಆಗುತ್ತೆ. ಕುಂದಾಪುರದಲ್ಲಿ ಇದನ್ನು ಚಿಕನ್ ಸುಕ್ಕ ಅಂತ ಕರೀತಾರೆ ಆ್ಯಂಡ್ ಮಂಗಳೂರಲ್ಲಿ ಕೂಡ ಚಿಕನ್ ಸುಕ್ಕ ಅಂತಲೇ ಕರೀತಾರೆ. ನಾವು ನಮ್ಮ ಕಡೆ ಇದನ್ನು chicken gravy ಅಂತಲೇ ಕರಿತೀವಿ. ಸೊ ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಸಂಡೇ ಎಲ್ಲರ ಮನೆಯಲ್ಲೂ ನಾನ್ ವೆಜ್ ತಂದೇ ತರ್ತೀರಾ. ಸಂಡೇ ನಾನ್ ವೆಜ್ ತಂದವಾಗ ತುಂಬ ವೆರೈಟಿಗಳನ್ನ ನೀವು ಮಾಡಿರ್ತೀರ, ಬಿರಿಯಾನಿ, ಸಾಂಬಾರು, ಗ್ರೇವಿ ಅಂದ್ಕೊಂಡು. ಬಟ್ ಈ ರೆಸಿಪಿನ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯವರೆಲ್ಲ ಖಂಡಿತವಾಗ್ಲೂ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಅಂಥ ಒಳ್ಳೆ ಡಿಶ್ ಅಂತಲೇ ಹೇಳ್ಬೋದು ಇದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ನಮ್ಮ ಚಾನಲಲ್ಲಿ ಸಾಕಷ್ಟು ರೆಸಿಪಿಗಳ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಯಾವುದೇ ರೆಸಿಪಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಆ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಮನೆಯಲ್ಲಿ ರೆಸಿಪಿನ ಟ್ರೈ ಮಾಡಿದ್ದಾದಮೇಲೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.